ಸುಮಾರು ಇಪ್ಪತ್ತು ದಿವಸದಿಂದ ಸತತವಾಗಿ ಮಳೆ ಸುರಿಯುತ್ತಾ ಇತ್ತಲ್ಲವೇ, ಇವತ್ತು ಸ್ವಲ್ಪ ಬಿಸಿಲು. ಹಾಗೆ ತೋಟದ ಕಡೆ ಹೋಗೋಣ ಬನ್ನಿ. ನೋಡಿ, ಇದು ಕಾಫಿ ಕಾಫಿ ಗಿಡ. ಇದರಲ್ಲಿ ಈಗ ಹಣ್ಣಿಲ್ಲ, ಎಲ್ಲ ಕಾಫಿ ಕಾಯಿಗಳು. ಬೇಸಿಗೆಯಲ್ಲಿ ಎಲ್ಲ ಹಣ್ಣಾಗುವ ಸಮಯ. ಈಗ ಕಾಫಿ ಕಾಯಿ. ಇವತ್ತೊಳ್ಳೆ ಬಿಸಿಲು, ತೋಟಕ್ಕೆ ಮದ್ದು ಬಿಡುವವರಿಗೆಲ್ಲ ಒಳ್ಳೆ ಸಮಯ. ಇದು ಜಾಯಿಕಾಯಿ ಮರಗಳ ಸಾಲು ನೋಡಿ. ಜಾಯಿಕಾಯಿ ಎಲ್ಲ ಮರದ ಅಡಿಯಲ್ಲಿ ಬಿದ್ದಿವೆ. ಜಾಯಿಕಾಯಿ ಮರದಿಂದ ಕೊಯ್ಯಬಹುದು, ಇದೆಲ್ಲ ಬಿದ್ದದ್ದನ್ನು ಹೆಕ್ಕುದು ನಾವೆಲ್ಲ. ನೋಡಿ, ತುಂಬ ಬಿದ್ದಿವೆಲ್ಲ ಮರದ ಅಡಿಯಲ್ಲಿ ಜಾಯಿಕಾಯಿ. ಅದರ ಹೊರಗಿನ ಪತ್ರೆ ಹಾಗೂ ಕಾಯಿಯನ್ನು ಬೇರ್ಪಡಿಸಬೇಕು. ನೋಡಿ, ಪತ್ರೆ ಹೊರಗಿಂದ ಕಾಣುದು. ಓಡಲೆಲ್ಲ ನೀರು ಕಡಿಮೆ ಆಗಿದೆ. ಹರಿಯುವ ನೀರಲಿ ಕಲಕಲರವವು, ಕೋಗಿಲೆ ಕೊರಳಿನ ಸುಮಧುರ ಸ್ವರವು, ಹರಿಯುವ ನೀರ.